ಕಲಿದೇವರ ದೇವ ಮಾಚಿದೇವರಿಗೆ, ಕಲಿದೇವರ ದೇವ ಮಾಚಿದೇವರಿಗೆ.
ಶ್ರೀ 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 ಬಸವ ಮಾಚಿದೇವ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಸ್ನೇಹಕ್ಕೆ ಭಾಜನರಾಗಿದ್ದಾರೆ. ನಿಮ್ಮ ಸಮುದಾಯದ ಮಕ್ಕಳನ್ನು ಗುರುತಿಸುವಂಥ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರತಕ್ಕಂಥ ಎಲ್ಲ ಅರ್ಹರಿಗೆ ಅಂತ ಇದ್ದೀರಿ. ಅವರು ಇನ್ನಷ್ಟು ಎತ್ತರಕ್ಕೆ ಬೆಳೆದು ನಿಮ್ಮ ಸಮುದಾಯವನ್ನು ಸಮಾಜ ಗುರುತಿಸುವ ಮಟ್ಟದಲ್ಲಿ ಇನ್ನಷ್ಟು ದೊಡ್ಡ ಮಟ್ಟ, ಗುರುತಿಸುವಂತ ಏನು ಬೇಕಾಗಿಲ್ಲ, ಇನ್ನೂ ದೊಡ್ಡ ಮಟ್ಟದಲ್ಲಿ ನಿಮ್ಗೆ ಅವಕಾಶಗಳು ಒದಗಿ ಬರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಯಾವುದೇ ಸಂಘ ಸಂಸ್ಥೆ ಸುದೀರ್ಘ 6 ವರ್ಷ ಮಾಡ್ಕೊಂಡ್ ಬರ್ತದೆ ಅಂದ್ರೆ ಅದರಲ್ಲಿ ಬಹಳಷ್ಟು ಸಮಸ್ಯೆಗಳಿರುತ್ತೆ, ನ್ಯೂನತೆಗಳಿರುತ್ತೆ, ವ್ಯತ್ಯಾಸಗಳಿರುತ್ತೆ. ಅವನ್ನೆಲ್ಲ ಸರಿದೂಗಿಸ್ಕೊಂಡು ಒಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗೋದು ಒಂದು ದೊಡ್ಡ ಸಾಧನೆ ಆಗ್ತದೆ. ಒಂದು ಸಮುದಾಯ ಅಂತ ಬಂದಾಗ ನಾನು ಹೆಚ್ಚು, ನೀವು ಹೆಚ್ಚು ಅನ್ನೋದು ಇರಬಾರ್ದು. ಎಲ್ಲವನ್ನು ಮರೆತು ಎಲ್ಲರೂ ನಾವು ಒಂದೇ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಹೊರಟ್ರೆ ಮಾತ್ರ ಆ ಸಮುದಾಯಗಳು, ಆ ಸಂಸ್ಥೆಗಳು ಜೀವಂತ ಉಳಿಲಿಕ್ಕೆ ಸಾಧ್ಯ. ಸ್ವಾರ್ಥ ಅನ್ನೋದಕ್ಕಿಂತ ಸಂಘ ಸಂಸ್ಥೆ ಅಂತ ಬಂದಾಗ ಸಮುದಾಯದ ಒಗ್ಗಟ್ಟಿನ ಪ್ರದರ್ಶನ ಇದ್ದಾಗ ಮಾತ್ರ ಆ ಸಂಸ್ಥೆ ಅತ್ಯಂತ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ. ಸಣ್ಣ ಪುಟ್ಟ ಲೋಪಗಳು ಇದ್ದೇ ಇರ್ತವೆ, ಯಾವುದೂ ಶಾಶ್ವತ ಅಲ್ಲ, ಮನುಷ್ಯನೇ ಶಾಶ್ವತ ಅಲ್ಲ. ಹಾಗಾಗಿ ಇನ್ನು ವ್ಯತ್ಯಾಸಗಳು ಅದರಲ್ಲೂ ಸಂಘ ಸಂಸ್ಥೆ ಅಂತ ಬಂದಾಗ ಅದು ತುಂಬ ದೊಡ್ಡದಿರ್ತದೆ. ಅವಾಗ ಸ್ವಲ್ಪ ಬಾಗಬೇಕಾಗತ್ತೆ. ಅನಿವಾರ್ಯ ಸ್ಥಿತಿಯಲ್ಲಿ ಕೆಲವೊಂದು ತಪ್ಪುಗಳಾದರೂ ಕೂಡ ಸಹಿಸಿಕೊಂಡು ಮುನ್ನಡಿಬೇಕಾಗ್ತದೆ. ಹಂಗಾದಾಗ ಮಾತ್ರ ಆ ಸಂಘ ಸಂಸ್ಥೆಗಳು ಅತ್ಯಂತ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ. ಯಾಕಂದ್ರೆ ಕೆಲವೊಂದು ಸಮಾಜ ಅಥವಾ ಸಮುದಾಯ ಬಹಳಷ್ಟು ಹಿಂದೆನೆ ಆಗ್ಬಿಡ್ತವೆ. ಆ ಒಂದು ಪ್ರಯತ್ನದಲ್ಲಿ ಸಂಸ್ಥೆ ಕಟ್ಟುವುದೇ ಬಹಳ ದೊಡ್ಡ ಕಷ್ಟ. ಅಂಥದ್ರಲ್ಲಿ ಎಲ್ಲರೂ ಒಟ್ಟಿಗೆ ಹೆಗಲಿಗೆ ಹೆಗಲು ಕೊಟ್ಟು ಪ್ರತಿಯೊಬ್ಬರು ಸಹಕಾರಿಯಾಗಿ ಮನೋಭಾವನೆಯಲ್ಲಿ ಹೊರಟಾಗ ಮಾತ್ರ ಆ ಒಂದು ಸಂಘ ಸಂಸ್ಥೆ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ. ನಿಮ್ದೇನು ಕಮ್ಮಿ ಅಲ್ಲ, 6 ವರ್ಷ ಅಂದ್ರೆ ದೊಡ್ಡ ಸಾಧನೆ. ಇನ್ನಷ್ಟು ಸಿಲ್ವರ್ ಜೂಬ್ಲಿ, ಗೋಲ್ಡನ್ ಜೂಬ್ಲಿಗಳಾಗ್ಲಿ, ಅಲ್ಲಿ ಯಾವುದೇ ವ್ಯತ್ಯಾಸಗಳಿಲ್ಲದೆ ಸಂಘ ಸಂಸ್ಥೆ ಇನ್ನಷ್ಟು ಮುನ್ನಡೆಯಲಿ, ಇನ್ನಷ್ಟು ಪ್ರತಿಭಾವಂತ ವಿದ್ಯಾರ್ಥಿಗಳು ನಿಮ್ಮ ಸಮುದಾಯದಲ್ಲಿ ಗುರುತಿಸಿ ಅವ್ರನ್ನ ಮೇಲೆತ್ತುವಂಥದ್ದು, ಅವರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಮತ್ತೆ ಕಲ್ಚರಲ್ ಆಕ್ಟಿವಿಟೀಸ್ಗೆ, ಕ್ರೀಡೆಗಳಿಗೆ ಈ ಥರ ಒತ್ತಾಸೆಯಾಗಿ ನಿಮ್ಮ ಸಮುದಾಯದ ಜನ ಒಟ್ಟಿಗೆ ನಿಂತಾಗ ಅವ್ರಿಗೂ ಅಂತ ಒತ್ತಾಸೆ ಆಗ್ತದೆ, ಅವ್ರಿಗೆ ಬೆಳಗ್ಲಿಕ್ಕೆ ಪೂರಕ ಆಗ್ತದೆ ಅಂತ ಹೇಳ್ತಾ.